ಈ ಪಾಪಗೋಸ್ಕರ ನಾವು ಅಪ್ಪನ ಹತ್ರ ಪ್ರಾರ್ಥನೆ ಮಾಡಿದ್ವಿ. ಅದು ಅಪ್ಪ ಒಂದು ಹೇಳಿದ್ದು ಒಂದು ವಾರದಲ್ಲಿ ಅವನು ಮಾತಾಡ್ದ. 2 ವರ್ಷ Hallelujah.
Hallelujah. Amen. Hallelujah.
ಅವನು 2 ವರ್ಷ ಮಗುವಿಂದ ಅಪ್ಪ ಅಂತಿರ್ಲಿಲ್ಲ, ಅಮ್ಮ ಅಂತಿರ್ಲಿಲ್ಲ. ನಾವು ಅಷ್ಟು ನೋವು ಪಟ್ಟಿದ್ವಿ, ದುಃಖನೂ ಪಟ್ಟಿದ್ವಿ. ನಾನು ಒಂದೇ ಒಂದು ಮಗುನ ಕೊಟ್ಟು ಅಪ್ಪ ದೇವರೇ ನೀನೇ ಕಾಪಾಡಬೇಕು ನಮ್ಮ ಕಷ್ಟಗಳಲ್ಲ ಅಂತ ನಾವು ಪ್ರಾರ್ಥನೆ ಮಾಡಿದಾಗ ನಾವು ಅವಾಗಿಂದ ಸ್ಟಾರ್ಟ್ ಮಾಡಿದ್ವಿ ಬರೋದು. ಅಪ್ಪನ ಹತ್ರ ಪ್ರಾರ್ಥನೆ ಮಾಡಿ ವಾರ ವಾರ ಬರ್ತಾ ಇದ್ವಿ. ಒಂದು ವಾರಕ್ಕೇನೆ ಈ ಶನಿವಾರ ಭಾನುವಾರ ಬಂದಿದ್ವಿ. ಭಾನುವಾರ ಬಂದು ಪುನಃ ಭಾನುವಾರ ಬರೋಷ್ಟೊತ್ತಿಗೆ ಅಮ್ಮ ಅಪ್ಪ ಅಂದ. ನಮಗೆ ಈ
Amen. Thank you Lord.
Hallelujah.
ಸ್ತೋತ್ರ ಅಮ್ಮ ಅಪ್ಪ ಅಂತ ಮಾತಾಡ್ದ. ಇವಾಗ ಎಲ್ಲ ಪ್ರತಿಯೊಂದು ಮಾತಾಡ್ತಾನೆ. ಹಲ್ಲೆಲೂಯಾ,
ಆಯ್ತು, ಆಲಯಕ್ಕೆ ಕರ್ಕೊಂಡ್ಬಂದಿದ್ದಾರೆ. ಆಗ ನಾನು ಹೇಳಿದೆ, ನಿಮ್ಮ ಕುಟುಂಬದಿಂದ ಸೈತಾನ ಹೋರಾಟ ಈ ಮಗು ಮೇಲೆ ನಿಮ್ಮ ಮೇಲೆ ಇಟ್ಕೊಂಡಿದೆ ಅಂತೇಳಿ ಅವ್ರು ಪ್ರಾರ್ಥನೆ ಮಾಡಿ ಕಳ್ಸ್ಕೊಟ್ಟಿದ್ದು. ನೆಕ್ಸ್ಟ್ ವೀಕಲ್ಲಿ ಫಸ್ಟ್ ವರ್ಡ್ ಅವನ ಅಪ್ಪ ಅಂತ ಸ್ಟಾರ್ಟ್ ಮಾಡ್ದ.
Hallelujah.
2 ವರ್ಷ ಎಲ್ಲ ಆಸ್ಪತ್ರೆಗಳಿಗೆ ಹೋಗಿದ್ದಾರೆ, ಎಲ್ಲಿ ಕೂಡ ಈ ಮಗುನ ಗುಣ ಮಾಡೋಕ್ಕೆ ಆಗಲಿಲ್ಲ.
ಹಲ್ಲೆಲೂಯಾ,
ಈ ಮಗು ಹಿಂಗೆ ಇರುತ್ತೆ ಅಂತ ಹೇಳ್ಬಿಟ್ರು. ಆದರೆ ಈ ಆಲಯಕ್ಕೆ ಬಂದ ತಕ್ಷಣ ದೇವರ ನಾಲಿಗೆನ ಸಡ್ಲ ಮಾಡ್ಬಿಟ್ರು.
Amen.
ಆಮೇನ್, Hallelujah.
Hallelujah.
ಅಪ್ಪ ಅಮ್ಮ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತೀವಿ. 2 ವಾರಕ್ಕೆ ಮಗು ಮಾತಾಡೋಕ್ಕೆ ಸ್ಟಾರ್ಟ್ ಆಯಿತು. 2 ವರ್ಷಗಳವರೆಗೆ ಮಾತಾಡದೆ ಮಗು ಮೂಗನ ಅಂತೇಳಿ ತಂದೆ ತಾಯಿ ತುಂಬ ದುಃಖವಾಗಿದ್ದರು. ಅವರ ದುಃಖವನ್ನು ದೇವರಲ್ಲಿ ಬದಲಾಯಿಸಿದ್ರು. ನೆಕ್ಸ್ಟ್ ಅಮ್ಮ.
ಹಾಗಾಗಿ ಪುನಃ ಇನ್ನು ನೆಕ್ಸ್ಟೇ ವಾರ 6ನೇ ವಾರ ಬಂದರು. ಇಲ್ಲಿ ಫುಲ್ಲು ಕುಡ್ದಿದ್ರು ಇವರು, ಕುಡ್ದಿದ್ರು. ಆದರೆ ಅಪ್ಪ ಎರಡು ಮಾತು ಹೇಳಿದ್ರು, ನೀನು ಆಲಯಕ್ಕೆ ಇಂತೆಲ್ಲ ಈ ಕೆಲಸ ಎಲ್ಲ ಮಾಡಬೇಡ, ನೀನು ದೇವ್ರ ಮಗ, ಕ್ಲೀನಾಗಿ ಸ್ವಚ್ಛತೆಯಾಗಿರ್ಬೇಕು ಅಂತ ಅಪ್ಪ ಹೇಳಿದ್ರು. ಅವತ್ತಿಗೆ ಲಾಸ್ಟ್ ಮಾಡಿದ್ದಾರೆ. ಇವತ್ತಿಗೆ ಅವರು ತಾಯಿಯ ಗರ್ಭದಲ್ಲಿ ಹುಟ್ಟಿದಾಗ್ಲಿಂದ 15 ವರ್ಷದಲ್ಲಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ ವ್ಯಕ್ತಿ ಇವತ್ತು ಅಪ್ಪ ಹೇಳ್ದ ಮಾತಿಂದ ಇವತ್ತಿಗೂ ಅವರು ಕುಡಿಯೋದು ಚಟ ಇಲ್ಲ.
ವಾ,
Hallelujah.
ಆಮೇನ್, ದೇವ್ರ ನಾಮಕ್ಕೆ ಸ್ತೋತ್ರ. ಮತ್ತೆ ಇನ್ನೊಂದು ವಿಮಲ್ ಜಾಸ್ತಿ ಆಗಿತ್ತಾ ಇದ್ರು. ಮತ್ತೆ ಅವರು ಒಂದು ವಿಮಲ್ ಆಗ್ತಾ ಇದ್ರು, ಅವ್ರು ಹುಟ್ಟಿದಾಗ್ಲಿಂದ ಆಗ್ತಾನೆ ಇದ್ರು. ಅವರು ಒಂದು 10 ವರ್ಷ ಆದ್ರೆ ಆಗ್ತಾನೆ ಇದ್ರು.
ಏನದು ಆಗ್ತಾ ಇದ್ದಿದ್ದು?
ವಿಮಲ್
ವಿಮಲ್ ಅಂದ್ರೆ
ನಾನು ವಿಮಾನ ವಿಮಾನ
ವಿಮಲ್
ನಾನು ಎಷ್ಟು ವರ್ಷದಿಂದ ಆಗಿತ್ತಾ ಇದ್ರು?
ಅವರು 10 ವರ್ಷದ, ಅವರು 12-13 ವರ್ಷ ಆದ್ಮೇಲೂ 13 ವರ್ಷದ ಹುಡುಗನಿಂದನೂ ಆಗಿ ತಿಂತಾನೆ ಇದ್ರು. ನಾನು ಮದ್ವೆ ಆಗಿ ಅಂತಾನೆ ಇದ್ರು. ಅವಾಗ ಇವಾಗ ಒಂದು 2-3 ತಿಂಗಳದ ಮುಂಚೆ ದೇವ್ರಿಗೆ ಅವ್ರಿಗೆ ತಕ್ಕಂತ ನೋವು ಕೊಟ್ಟು ಆ ಅಡಿಕೆನ ಬಿಡಿಸಿ ಇವಾಗ ಸಾಕ್ಷಿಯಾಗಿ ನಿಲ್ಸಕ್ಕೆ ನಮ್ಗೆ ದೇವ್ರ ಸನ್ನಿಧಾನದಲ್ಲಿ ಬಿಡಿಸಿದ್ದಾರೆ.
Hallelujah. Amen. Hallelujah.
ಮತ್ತೆ ಇನ್ನೊಂದು ಅಪ್ಪ ನಮ್ಮ ತಮ್ಮ ನಾಗರಾಜ್ ಅಂತ ಅವ್ರನ್ನ ನಾವು ಅಪ್ಪನಿಗೆ ಫಸ್ಟ್ನೇ ನಾನು ಬಂದಾಗ ಅಪ್ಪನ ಹತ್ರ ಪ್ರಾರ್ಥನೆ ಮಾಡಿದೆ, ಅಪ್ಪ ನೋಡಪ್ಪ, ಇವ್ರು ಹೋಗಿ 7-8 ವರ್ಷ ಆಯ್ತು, ಬರ್ತಾನೆ ಇಲ್ಲ, ನಾವೆಷ್ಟು ಹಿಂಸೆ ಮಾಡಿದ್ರು ಬರ್ತಾನೆ ಇಲ್ಲ.
ಮನೆ ಬಿಟ್ಟೋಗಿ
ಅವ್ರಿಗೆ ಅದು ಒಂದು ಇದು ಸೈತಾನ್ ಪ್ರಾಬ್ಲಮ್ ಜಾಸ್ತಿ ಆಗಿ ನಮ್ಮ ಕಡೆ ನಮ್ಮ ದೊಡ್ಡ ಕುಟುಂಬ, ನಮ್ಮ ಕುಟುಂಬನ ಬಿಟ್ಟು ಬಿಟ್ಟು ಹೋಗ್ಬಿಟ್ಟಿದ್ರು. ಅವಾಗ ನಾನು ಅಪ್ಪನ ಹತ್ರ ನಾವಿಲ್ಲಿ ಪ್ರಾರ್ಥನೆ ಮಾಡಿದಾಗ ಅಪ್ಪ ಹೇಳಿದ್ರು, ಅವ್ರ ಫೋಟೋ ನಮ್ಗೆ ವಾಟ್ಸಪ್ ಮಾಡಿ ಅಂತ. ನಾವು ವಾಟ್ಸಪ್ ಮಾಡಿದ್ವಿ, ಅಪ್ಪನಿಗೆ ವಾಟ್ಸಪ್ ಮಾಡಿದ್ವಿ. ಅದೇ ಒಂದು ಐದು ನಿಮಿಷದ ತಕ್ಷಣನೇ ಅವರು ನಮಗೂ ಮಾಡಿದ್ರು. ದೇವರು ಕರ್ತನಾಗಿರೋ ದೇವರು ಮಕ್ಕಳನ್ನ ಕೈ ಬಿಡಲ್ಲ ಅಂತ ಹೇಳಿದ್ರು. ನಾವು ಕ್ರಿಸ್ತನಲ್ಲಿರೋ ಮಕ್ಕಳನ್ನ ಕೈ ಬಿಡಲ್ಲ ಅಂತ ಅಪ್ಪ ವಾಟ್ಸಪ್ ಮಾಡಿದ್ರು. ಅವರು ಅಪ್ಪ ಶುಕ್ರವಾರ ಹೇಳಿದ್ರು, ಅವರು ಗುರುವಾರ ನಾನು ಹೋದ ವಾರ ಪ್ರಾರ್ಥನೆ ಮಾಡ್ಕೊಂಡು ಹೋದೆ, ಮತ್ತೆ ಇನ್ನೊಂದು ವಾರ ಬಂದೇ ಬಿಟ್ರಿ. ಇಲ್ಲಿ ಸಭೆಗೆ
Amen.
8 ವರ್ಷ ಆಯ್ತು.
Hallelujah.
ಅಪ್ಪನ ಹತ್ರನೇ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದೆ.
Man,
ಅಮ್ಮನೂ ಕೂಡ ಮಾಡಿದ್ರು ಅವ್ರಿಗೋಸ್ಕರ. ಅವ್ರು ಬಂದು ಈ ಸಭೆಗೆ ಇವತ್ತಿಗೆ 2 ವಾರ ಆಯ್ತು, ವರ್ಷ ಆಗಿತ್ತು ಅವ್ರಿಗೋಸ್ಕರ.
8 ವರ್ಷ ಮನೆ ಬಿಟ್ಟು ಹೋಗಿರೋದು ಅವನು. ಒಂದು ದಿನ ವಾಪಸ್ ಬರಲಿಲ್ಲ, ವಾಪಸ್ಸೇ ಬರಲಿಲ್ಲ. ಆದರೆ ಈ ಹುಡುಗಿ ಒಂದು ದಿನ ನಾ ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತೀನಪ್ಪ, ಒಂದು ಪ್ರೇಮ್ ಮಾಡಿ ಅಂತ ಹೇಳಿದ್. ಹೇಳ್ದೆ, ಅವನು ಹೆಂಗೆ ಹೋಗಿದ್ದಾನೆ, ಕಳೆದು ಹೋದ ಕುಮಾರ ನಿಮ್ಮ ಮನೆಗೆ
Amen.
ದೇವ್ರ ನಾಮಕ್ಕೆ ಸ್ತೋತ್ರ.
ವಾಪಸ್ ಬರ್ತಾನಂತ ಒಂದು ಕನ್ನಡ ಟೆಕ್ಸ್ಟ್ ಮಾಡಿ ಕಳಿಸ್ದೆ. ಹಾಕಿದ ಟೆಕ್ಸ್ಟಿಗೆ the very next day 24 ಅವರ್ಸಲ್ಲಿ ಒಂದು ದೇವ್ರ ಕೆಲಸ ಮಾಡಿ 8 ವರ್ಷ ಮನೆಗೆ ಬರದೇ ಇರೋನು ಈಗ ಸಡನ್ ಆಗಿ ಮನೆಗೆ ಬಂದು
ಈಗೆಲ್ಲ 3 ಜನಕ್ಕೂ ಎದೆ ನೋವು ಸ್ಟಾರ್ಟ್ ಆಗಿ ಜಾಸ್ತಿ ಎದೆ ನೋವು ಅಂದ್ರೆ ನೋವು ನೋವು ಅಂದ್ರೆ ನಮ್ಮ 2 ಜೊತೆ ವಾಲೆನೆತ್ತು ಅದು ಅಡ ಇಕ್ಕಿದ್ವಿ 50,000ಕ್ಕೆ. ಮತ್ತೆ ಇನ್ನೊಬ್ರ ಹತ್ರ ಸಾಲನೂ ಮಾಡಿದ್ವಿ ನಾವು 30,000. ಅದನ್ನೆಲ್ಲ ಸಾಲ ಮಾಡಿದ್ರು ಕೂಡ ಎಷ್ಟು ಸಿಟಿ ಸ್ಕ್ಯಾನಿಂಗು ಮತ್ತೆ ನಾ ಎಲ್ಲ ಸ್ಕ್ಯಾನಿಂಗ್ದು ತೆಗ್ಸಿದ್ರು ಇವ್ರಿಗೆ ಯಾರಿಗೂ ಕಮ್ಮಿನೇ ಆಗಿಲ್ಲ. ಇವಾಗ ನಿನ್ನೆ ಮೊನ್ನೆಯಿಂದನೂ ಸ್ಕ್ಯಾನಿಂಗ್ ತೆಗ್ಸಿ ಅವ್ರಿಗೆ ಕಮ್ಮಿನೇ ಆಗಿಲ್ಲ. ಅವ್ರಿಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಾವು ಕಮ್ಮಿ ಆಗಿಲ್ಲ. ಇಲ್ಲಿ ಇವತ್ತಿಗೆ 9 ವಾರ ನಾನು ಪ್ರಾರ್ಥನೆ ಮಾಡಿ ಅವ್ರಿಗೆ ಕಂಟ್ರೋಲ್ ಆಗಿದೆ ಅಂತ ಇವ್ರಿಗೆ ಫುಲ್ ನಾರ್ಮಲ್ ಆಗಿದೆ, ಮತ್ತು ಇವ್ರಿಗೂ ಫುಲ್ ನಾರ್ಮಲ್ ಆಗಿದೆ.
ಕುಟುಂಬದಲ್ಲಿ ಎಷ್ಟು ಅದ್ಭುತಗಳಾಗಿದೆ. ಮಗು ಇರಲಿಲ್ಲ, ಮಗು ಗಂಡು ಮಗು ಆಯಿತು. ನೆಕ್ಸ್ಟ್ ಮಗು ಮಾತಾಡ್ತಿರ್ಲಿಲ್ಲ, ಮಗು ಮಾತಾಡೋಕೆ ಸ್ಟಾರ್ಟ್ ಆಯಿತು. ಗಂಡ ಕುಡಿತಿದ್ದ, ಕುಡಿಯೋದು ಬಿಟ್ಬಿಟ್ಟೆ. ಎಲ್ಲ ಆದ್ಮೇಲೆ ಎಲ್ಲ ಫುಲ್ ಮರ್ತ್ಬಿಟ್ರು ಇವರು. ಎಲ್ಲ ಮರ್ತು ಚರ್ಚೆ ಬಿಟ್ಟು ಹೋಗ್ಬಿಟ್ರು. ದೇವ್ರು ತನ್ನ ಮಕ್ಕಳನ್ನ ಯಾರು ಪ್ರೀತಿ ಮಾಡ್ತಾರೆ, ಅವ್ರು ಯಾರನ್ನ ಪ್ರೀತಿಸ್ತಾರೆ, ಅವ್ರನ್ನ ತನ್ನ ಸನ್ನಿಧಿಗೆ ಕರ್ತಾರೆ.
Jesus. Amen.
ನಾವು ಫುಲ್ ಇಕ್ಕಟ್ಟಲ್ಲಿ ಪ್ರಾಬ್ಲಮಲ್ಲಿ ಇದ್ವಿ. ಯೂಟ್ಯೂಬ್ ಮುಖಾಂತರದಲ್ಲಿ ನೋಡ್ಕೊಂಡು ಬಂದ್ವಿ.
ಸ್ತೋತ್ರ.
ಆವಾಗ ನಾವು ಪ್ರಾರ್ಥನೆ ಎಲ್ಲ ಕೇಳಿದ್ವಿ, ಆರಾಧನೆ ಎಲ್ಲ ಕೇಳಿದ್ವಿ. ನನಗೆ ಅವತ್ತು ಅದೇ ಜಾಗ ಸಿಕ್ಕಿತ್ತು, ನನಗೆ ಇವತ್ತು ಅದೇ ಜಾಗ ಸಿಕ್ಕಿದೆ Chair.
ಸ್ತೋತ್ರ. Amen.
ದೇವ್ರ ನಾಮಕ್ಕೆ ಸ್ತೋತ್ರ.
Hallelujah.
ಫಸ್ಟು ನಮ್ಮ ಐದ ನಾವು ಅವರಲ್ಲಿ ಕೂತಿದ್ದಾರೆ, ಬರ್ತಾರೆ.
ಸ್ತೋತ್ರ.
ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಪ್ರಾರ್ಥನೆ ಎಲ್ಲ ಮುಗಿಸಿ ಊಟ ಎಲ್ಲ ಆಗಿ ಫಸ್ಟ್ ಟೈಮ್ ಬಂದಿದ್ದಂದರೆ ಊಟ ಎಲ್ಲ ಆಗಿ ಪ್ರಾರ್ಥನೆ ಎಲ್ಲ ಮಾಡಿಕೊಂಡು ವಾಕ್ಯ ಎಲ್ಲ ಕೇಳಿ ಆ ದೇವರು ನನಗೆ ಅಷ್ಟು ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ.
ಸ್ತೋತ್ರ. Amen.
ಸ್ತೋತ್ರ.
ಸ್ತೋತ್ರ. Hallelujah.
ಪ್ರಾರ್ಥನೆ ಎಲ್ಲ ಮಾಡ್ಕೊಂಡು ಈ ಪಾಪಗೋಸ್ಕರ ನಾವು ಅಪ್ಪನ ಹತ್ರ ಪ್ರಾರ್ಥನೆ ಮಾಡಿದ್ವಿ. ಅದು ಅಪ್ಪ ಒಂದು ಹೇಳಿದ್ದು ಒಂದು ವಾರದಲ್ಲಿ ಅವನು ಮಾತಾಡ್ದ. 2 ವರ್ಷ.
Hallelujah. Amen.
Hallelujah.
ಅವನು 2 ವರ್ಷ ಮಗುವಿಂದ ಅಪ್ಪ ಅಂತಿರ್ಲಿಲ್ಲ, ಅಮ್ಮ ಅಂತಿರ್ಲಿಲ್ಲ. ನಾವು ಅಷ್ಟು ನೋವು ಪಟ್ಟಿದ್ವಿ, ದುಃಖನೂ ಪಟ್ಟಿದ್ವಿ. ನಾನು ಒಂದೇ ಒಂದು ಮಗುನ ಕೊಟ್ಟು ಅಪ್ಪ ದೇವರೇ ನೀನೇ ಕಾಪಾಡಬೇಕು ನಮ್ಮ ಕಷ್ಟಗಳಲ್ಲ ಅಂತ ನಾವು ಪ್ರಾರ್ಥನೆ ಮಾಡಿದಾಗ ನಾವು ಅವಾಗಿಂದ ಸ್ಟಾರ್ಟ್ ಮಾಡಿದ್ವಿ ಬರೋದು. ಅಪ್ಪನ ಹತ್ರ ಪ್ರಾರ್ಥನೆ ಮಾಡಿ ವಾರ ವಾರ ಬರ್ತಾ ಇದ್ವಿ. ಒಂದು ವಾರಕ್ಕೇನೆ ಈ ಶನಿವಾರ ಭಾನುವಾರ ಬಂದಿದ್ವಿ. ಭಾನುವಾರ ಬಂದು ಪುನಃ ಭಾನುವಾರ ಬರೋಷ್ಟೊತ್ತಿಗೆ ಅಮ್ಮ ಅಪ್ಪ ಅಂದ. ನಮಗೆ ಈ
Man, thank you Lord.
Hallelujah.
ಸ್ತೋತ್ರ ಅಮ್ಮ ಅಪ್ಪ ಅಂತ ಮಾತಾಡ್ದ. ಇವಾಗ ಎಲ್ಲ ಪ್ರತಿಯೊಂದು ಮಾತಾಡ್ತಾನೆ. ಹಲ್ಲೆಲೂಯಾ,
2 ವರ್ಷ ಈ ಮಗು ಮಾತಾಡ್ಲಿಲ್ಲ. ಮೂಗನ ಆಲಯಕ್ಕೆ ಕರ್ಕೊಂಡ್ಬಂದಿದ್ದಾರೆ. ಆಗ ನಾನು ಹೇಳಿದೆ, ನಿಮ್ಮ ಕುಟುಂಬದಿಂದ ಸೈತಾನ ಹೋರಾಟ ಈ ಮಗು ಮೇಲೆ ನಿಮ್ಮ ಮೇಲೆ ಇಟ್ಕೊಂಡಿದೆ ಅಂತೇಳಿ ಅವ್ರು ಪ್ರಾರ್ಥನೆ ಮಾಡಿ ಕಳ್ಸ್ಕೊಟ್ಟಿದ್ದು. ನೆಕ್ಸ್ಟ್ ವೀಕಲ್ಲಿ ಫಸ್ಟ್ ವರ್ಡ್ ಅವನ ಅಪ್ಪ ಅಂತ ಸ್ಟಾರ್ಟ್ ಮಾಡ್ದ.
Hallelujah.
2 ವರ್ಷ ಎಲ್ಲ ಆಸ್ಪತ್ರೆಗಳಿಗೆ ಹೋಗಿದ್ದಾರೆ, ಎಲ್ಲಿ ಕೂಡ ಈ ಮಗುನ ಗುಣ ಮಾಡೋಕ್ಕೆ ಆಗಲಿಲ್ಲ.
ಹಲ್ಲೆಲೂಯಾ,
ಈ ಮಗು ಹಿಂಗೆ ಇರುತ್ತೆ ಅಂತ ಹೇಳ್ಬಿಟ್ರು. ಆದರೆ ಈ ಆಲಯಕ್ಕೆ ಬಂದ ತಕ್ಷಣ ದೇವರ ನಾಲಿಗೆನ ಸಡ್ಲ ಮಾಡ್ಬಿಟ್ರು.
Amen.
ಆಮೇನ್, Hallelujah.
Hallelujah.
ಅಪ್ಪ ಅಮ್ಮ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತೀವಿ. ಎರಡೇ ವಾರಕ್ಕೆ ಮಗು ಮಾತಾಡೋಕ್ಕೆ ಸ್ಟಾರ್ಟ್ ಆಯಿತು. 2 ವರ್ಷಗಳವರೆಗೆ ಮಾತಾಡದೆ ಮಗು ಮೂಗನ ಅಂತೇಳಿ ತಂದೆ ತಾಯಿ ತುಂಬ ದುಃಖವಾಗಿದ್ದರು. ಅವ್ರ ದುಃಖವನ್ನು ದೇವರಲ್ಲಿ ಬದಲಾಯಿಸಿದ್ರು. ನೆಕ್ಸ್ಟ್ ಅಮ್ಮ. ಹಾಂ
ನೆಕ್ಸ್ಟು ನಮ್ಮ ಐದು ನನಗೆ ಅಪ್ಪ ಹೇಳಿದರು ಪ್ರಾರ್ಥನೆ. ಅವತ್ತೇ ನಾವು ಫ್ಯಾಮಿಲಿ ಬಂದಿದ್ದು. ಅಪ್ಪ ಹೇಳಿದ್ರು, ನಿನಗೆ ಇದು ಅವಾಗ 5 ತಿಂಗಳವ್ರಿಗೆ ನಿನಗಿದು ಗಂಡು ಮಗುನೇ ಆಗೋದು, ಗಂಡು ಮಗುನೇ ಆಗೋದು ಅಂತ ಅಪ್ಪ ಹೇಳಿದ್ರು. ಆವಾಗ ನಾವು ಪ್ರೇಯರ್ ಎಲ್ಲ ಮಾಡಿಸ್ಕೊಂಡು ಹೋದ್ವಿ. ಆವಾಗ ನಮಗೆ ಸೈತಾನ್ ಪ್ರಾಬ್ಲಮ್ ಜಾಸ್ತಿ ಆಗ್ಬಿಡ್ತು. ಯಾಕಂದರೆ ಅವರೇ ತಮ್ಮನೇ ಒಂದು ಕಡೆ, ಅಣ್ಣನ ಒಂದು ಕಡೆ ಆಗಿ ಫುಲ್ಲು ಕಿರಿಕಾಗಿ ಎಲ್ಲ ಒಂದೊಂದು ಕಡೆ ಆಗ್ಬಿಟ್ಟಿದ್ರು. ನಿಮಗೆ ಒಳ್ಳೆ ಮಾರ್ಗ ಇದೆ, ಒಳ್ಳೆ ದಾರಿ ಅಪ್ಪ ತೋರಿಸ್ತಾನೆ ಅಂತ ಹೇಳಿದ್ರು. ನಾವು ಯಾಕಂದರೆ ಅದು ಸೈತಾನ್ ಪ್ರಾಬ್ಲಮ್ ಫುಲ್ಲು ಇಕ್ಕಟ್ಟಲ್ಲಿ ನಮ್ಮನ್ನ ಇದು ಮಾಡಿಬಿಡ್ತೆ. ಆದರೆ ನಾನು ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ದೇವ್ರ ನಾಮಕ್ಕೆ ಸ್ತೋತ್ರ. ನಾನು ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ನಾವು ಸೂಸೈಡ್ ಮಾಡ್ಕೊಳ್ಳೋಕ್ಕೂ ನಾನು ಹೋಗಿದ್ದೀನಿ. ವಾರ ವಾರ ಹೋಗ್ತೀಯ, ನೀನೇನು ಸಾಧನೆ ಮಾಡಿದ್ಯಾ ಅಂತ ಹೇಳಿದ್ರು ನನಗೆ. ನಾನು ನೀನು ಸತ್ರು ನನ್ನ ದೇವ್ರನ್ನ ಬಿಡಲ್ಲ ಅಂತ ನಾನು ಒಂದೇ ಆಟ ಮಾಡಿದೆ. ನೀನು ಸತ್ರು ನನ್ನ ದೇವ್ರನ್ನ ನಾನು ದೇವ್ರನ್ನ ಮಾತ್ರ ಬಿಡಲ್ಲ ಅಂತ ನಾನು ಮಾಡಿದೆ. ಹಾಗಾಗಿ ಪುನಃ ಇನ್ನು ನೆಕ್ಸ್ಟೇ ವಾರ 6ನೇ ವಾರ ಬಂದರು. ಇಲ್ಲಿ ಫುಲ್ಲು ಕುಡ್ದಿದ್ರು ಇವರು, ಕುಡ್ದಿದ್ರು. ಆದರೆ ಅಪ್ಪ ಎರಡು ಮಾತು ಹೇಳಿದ್ರು, ನೀನು ಆಲಯಕ್ಕೆ ಇಂತೆಲ್ಲ ಈ ಕೆಲಸ ಎಲ್ಲ ಮಾಡಬೇಡ, ನೀನು ದೇವ್ರ ಮಗ, ಕ್ಲೀನಾಗಿ ಸ್ವಚ್ಛತೆಯಾಗಿರ್ಬೇಕು ಅಂತ ಅಪ್ಪ ಹೇಳಿದ್ರು. ಅವತ್ತಿಗೆ ಲಾಸ್ಟ್ ಮಾಡಿದ್ದಾರೆ. ಇವತ್ತಿಗೆ ಅವರು ತಾಯಿಯ ಗರ್ಭದಲ್ಲಿ ಹುಟ್ಟಿದಾಗ್ಲಿಂದ 15 ವರ್ಷದಲ್ಲಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ ವ್ಯಕ್ತಿ ಇವತ್ತು ಅಪ್ಪ ಹೇಳ್ದ ಮಾತಿಂದ ಇವತ್ತಿಗೂ ಅವರು ಕುಡಿಯೋದು ಚಟ ಇಲ್ಲ.
ವಾ
ಆಮೇನ್. ದೇವ್ರ ನಾಮಕ್ಕೆ ಸ್ತೋತ್ರ. ಮತ್ತೆ ಇನ್ನೊಂದು ವಿಮಲ್ ಜಾಸ್ತಿ ಆಗಿತ್ತಾ ಇದ್ರು. ನಾ ಫಸ್ಟು ನಾನು ಕರ್ತನ ಭೋಜನ ತಗೊಂಡಿದ್ದೆ, ದೀಕ್ಷಾಸ್ನಾನನೂ ಮಾಡ್ಕೊಂಡಿದ್ದೆ. ಫಸ್ಟ್ ನಾನೇ ನನ್ನ ಮಗನಿಗೋಸ್ಕರ ನಾನು ಇಲ್ಲಿಗೆ ಬಂದು ಎಲ್ಲ ಇದನ್ನಾಯ್ತು. ನನ್ನ ಮಗನಿಗೆ ಮಾತು ಬಂತು. ಏ ಇಲ್ಲ ಸುಮ್ಮನೆ ಅದೆಲ್ಲ ಹಳ್ಳಿಗಳಲ್ಲಿ ಮಾತಾಡ್ತಾರಲ್ಲ ಹಾಗೆಲ್ಲ ಮಾತಾಡಿದ್ರು. ಇಲ್ಲ ನಾನೆಲ್ಲ ತಿರಸ್ಕಾರ ಮಾಡಲ್ಲ, ನೀನು ಮಾಡ್ಕೋ, ನೀನೇ ನನ್ನ ಬಿಟ್ಬಿಡು, ನನ್ನ ಮಕ್ಕಳನ್ನೂ ಬಿಟ್ಬಿಡು ಅಂತ ಫುಲ್ಲು ಜಗಳ ಆಯಿತು ನಮ್ಮ ಮನೇಲಿ. ನಾನು ನಮ್ಮ ಮಕ್ಕಳನ್ನ ಕರ್ಕೊಂಡು ಸೂಸೈಡ್ ಮಾಡ್ಕೊಳಕ್ಕೆ ಹೋದೆ. ಅವಾಗ ಒಂದು ಅಜ್ಜಿ ಬಂದರು, ಅಮ್ಮ ನೀನು ಈ ಕೆಲಸ ಮಾಡ್ಕೋಬೇಡ, ಹಾಕಿರ್ಬೇಕು, ನಾನು ಎಲ್ಲರ ಮುಂದೆ ಏಳಿಸ್ತಾರಲ್ಲ ಇವರು ಅಂತ ನಾನು ತುಂಬ ಅಳ್ದೆ, ದುಃಖ ಮಾಡಿದೆ. ರಾತ್ರಿ ಎಲ್ಲ ಎಲ್ಲೆಲ್ಲಿ ಮನೆ ಸಿಗುತ್ತೋ ಅಲ್ಲೆಲ್ಲ ದುಃಖ ಪಟ್ಟಿದ್ದೀನಿ. ನನ್ನ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಅಷ್ಟೇ ನೊಂದಿದ್ದೀನಿ. ದೇವ್ರು ಅದರಲ್ಲೆಲ್ಲ ನನಗೆ ಆಶೀರ್ವಾದ ಕೊಟ್ಟು ನನಗೆ ಬಲ ಕೊಟ್ಟು ಈ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ದೇವ್ರ ನಾಮಕ್ಕೆ ಸ್ತೋತ್ರ.
ಸ್ತೋತ್ರ. ಆಮೆನ್.
ಮತ್ತೆ ಅವರು ವಿಮಲ್ ಆಗ್ತಾ ಇದ್ರು, ವಿಮಲ್ ಆಗ್ತಾ ಇದ್ರು.
ಸ್ತೋತ್ರ.
ಅವ್ರು ಹುಟ್ಟಿದಾಗ್ಲಿಂದ ಆಗ್ತಾನೆ ಇದ್ರು. ಅವರು ಒಂದು 10 ವರ್ಷ ಆದ್ರೆ ಆಗ್ತಾನೆ ಇದ್ರು.
ಏನದು ಆಗ್ತಾ ಇದ್ದಿದ್ದು?
ವಿಮಲ್
ವಿಮಲ್ ಅಂದ್ರೆ?
ನಾನು ವಿಮಾನ ವಿಮಾನ ಅಂದಾಗ
ವಿಮಲ್
ಹಾ ನೋಡಿ, ಹೇಳಮ್ಮ. ಹಾ, ಎಷ್ಟು ವರ್ಷ ಆಗಿದ್ರು ಅದು?
ಇವ್ರಿಗೆ ಅವರು 10 ವರ್ಷದ, ಅವರು 12-13 ವರ್ಷ ಆದ್ಮೇಲೂ 13 ವರ್ಷದ ಹುಡ್ಗನಿಂದನೂ ಆಗಿ ತಿಂತಾನೆ ಇದ್ರು.
ಎಷ್ಟು ವರ್ಷದಿಂದ ಆಗಿತ್ತಾ ಇದ್ರು?
ನಾನು ಮದ್ವೆ ಆಗಿ ಅಂತಾನೆ ಇದ್ರು. ನಾನು ಹೇಳ್ದೆ, ನೀನಿಲ್ಲಿ ನಾನು ಎಷ್ಟು ಹೇಳಿ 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 ಸಾಕದು, ನನ್ನ ಹೊಡೆದಿದ್ದಾರೆ ಬಡ್ದಿದ್ದಾರೆ, ನಾನು ದೇವ್ರ ರಾಜ್ಯಕ್ಕೋಸ್ಕರ ನೀನು ಪರಿಶುದ್ಧವಾಗಿ ನಡಿಬೇಕು ಅಂತ ಹೇಳಿದ್ರು. ನನ್ನ ಮಾತು ತಿರಸ್ಕಾರ ಮಾಡಿ ಅವ್ರು ಅಗಿತಾನೆ ಇದ್ರು. ಆವಾಗ ಇವಾಗ ಒಂದು 2-3 ತಿಂಗಳದ ಮುಂಚೆ ದೇವ್ರಿಗೆ ಅವ್ರಿಗೆ ತಕ್ಕಂಥ ನೋವು ಕೊಟ್ಟು ಆ ಅಡಕೆನ ಬಿಡಿಸಿ ಇವಾಗ ಸಾಕ್ಷಿಯಾಗಿ ನಿಲ್ಸಕ್ಕೆ ನಮಗೆ ದೇವ್ರ ಸನ್ನಿಧಾನದಲ್ಲಿ ಬಿಡಿಸಿದ್ದಾರೆ.
ಹಲ್ಲೆಲೂಯಾ. ಆಮೆನ್. ಹಲ್ಲೆಲೂಯಾ.
ಸ್ತೋತ್ರ. ಮತ್ತು ಇನ್ನೊಂದು ಅಪ್ಪ ನಮ್ಮ ತಮ್ಮ ನಾಗರಾಜ್ ಅಂತ ಅವ್ರು ಇದ್ದಾರೆ. ಅವ್ರಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ, ಅದಕ್ಕೆ ಅವ್ರು ಬಂದಿಲ್ಲ, ಅವ್ರ ಹಿಂದೆ ಕೂತ್ಕೊಂಡಿದ್ದಾರೆ. ಅವ್ರನ್ನ ನಾವು ಅಪ್ಪನಿಗೆ ಫಸ್ಟ್ನೇ ನಾನು ಬಂದಾಗ ಅಪ್ಪನ ಹತ್ರ ಪ್ರಾರ್ಥನೆ ಮಾಡಿದೆ, ಅಪ್ಪ ನೋಡಪ್ಪ ಇವ್ರು ಹೋಗಿ 7-8 ವರ್ಷ ಆಯಿತು, ಬರ್ತಾನೆ ಇಲ್ಲ, ನಾವೆಷ್ಟು ಹಿಂಸೆ ಮಾಡಿದ್ರು ಬರ್ತಾನೆ ಇಲ್ಲ.
ಮನೆ ಬಿಟ್ಟೋಗಿ
ಅವ್ರಿಗೆ ಅದು ಒಂದು ಇದು ಸೈತಾನ್ ಪ್ರಾಬ್ಲಮ್ ಜಾಸ್ತಿ ಆಗಿ ನಮ್ಮ ಕಡೆ ನಮ್ಮ ದೊಡ್ಡ ಕುಟುಂಬ, ನಮ್ಮ ಕುಟುಂಬನ ಬಿಟ್ಟು ಬಿಟ್ಟು ಹೋಗ್ಬಿಟ್ಟಿದ್ರು. ಅವಾಗ ನಾನು ಅಪ್ಪನ ಹತ್ರ ನಾವಿಲ್ಲಿ ಪ್ರಾರ್ಥನೆ ಮಾಡಿದಾಗ ಅಪ್ಪ ಹೇಳಿದ್ರು, ಅವ್ರ ಫೋಟೋ ನಮ್ಗೆ ವಾಟ್ಸಪ್ ಮಾಡಿ ಅಂತ. ನಾವು ವಾಟ್ಸಪ್ ಮಾಡಿದ್ವಿ ಅಪ್ಪನಿಗೆ ವಾಟ್ಸಪ್ ಮಾಡಿದ್ವಿ. ಅದೇ ಒಂದು 5 ನಿಮಿಷದ ತಕ್ಷಣನೇ ಅವರು ನಮಗೂ ಮಾಡಿದ್ರು. ದೇವರು ಕರ್ತನಾಗಿರೋ ದೇವರು ಮಕ್ಕಳನ್ನ ಕೈ ಬಿಡಲ್ಲ ಅಂತ ಹೇಳಿದ್ರು. ನಾವು ಕ್ರಿಸ್ತನಲ್ಲಿರೋ ಮಕ್ಕಳನ್ನ ಕೈ ಬಿಡಲ್ಲ ಅಂತ ಅಪ್ಪ ವಾಟ್ಸಪ್ ಮಾಡಿದ್ರು. ಅವರು ಅಪ್ಪ ಶುಕ್ರವಾರ ಹೇಳಿದ್ರು, ಅವರು ಗುರುವಾರ ನಾನು ಹೋದ ವಾರ ಪ್ರಾರ್ಥನೆ ಮಾಡ್ಕೊಂಡು ಹೋದೆ, ಮತ್ತೆ ಇನ್ನೊಂದು ವಾರ ಬಂದೇ ಬಿಟ್ರಿ ಇಲ್ಲಿ ಸಭೆಗೆ. ಅಪ್ಪನ ಹತ್ರನೇ
ಆಮೆನ್.
8 ವರ್ಷ Man, praise the Lord.
ಅಪ್ಪನ ಹತ್ರನೇ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದೆ. ಅಮ್ಮನೂ ಕೂಡ ಮಾಡಿದ್ರು ಅವ್ರಿಗೋಸ್ಕರ. ಅವ್ರು ಬಂದು ಈ ಸಭೆಗೆ ಇವತ್ತಿಗೆ 2 ವಾರ ಆಯ್ತು.
Thank you Lord.
ಅವ್ರನ್ನ ಅವರಿಂದೆ ಕೂತ್ಕೊಂಡಿದ್ದಾರೆ. ಅವ್ರು ಸ್ವಲ್ಪ ನಾಚಿಕೆ ಜಾಸ್ತಿ, ಅದಕ್ಕೆ 8 ವರ್ಷ ಆಗಿತ್ತು ಅವ್ರಿಗೋಸ್ಕರ.
8 ವರ್ಷ ನೋಡಿ, 8 ವರ್ಷ ಮನೆ ಬಿಟ್ಟು ಹೋಗಿರೋದು ಅವನು. ಒಂದು ದಿನ ವಾಪಸ್ ಬರಲಿಲ್ಲ, ವಾಪಸ್ಸೇ ಬರಲಿಲ್ಲ. ಆದರೆ ಈ ಹುಡುಗಿ ಒಂದು ದಿನ ನಾವು ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತೀನಪ್ಪ, ಒಂದು ಪ್ರೇಮ್ ಮಾಡಿ ಅಂತ ಹೇಳಿದ್ರೆ, ಹೇಳ್ದೆ ಅವನು ಹೆಂಗೆ ಹೋಗಿದ್ದಾನೆ, ಕಳೆದು ಹೋದ ಕುಮಾರ ನಿಮ್ಮ ಮನೆಗೆ
Amen.
ದೇವ್ರ ನಾಮಕ್ಕೆ ಸ್ತೋತ್ರ.
ವಾಪಸ್ ಬರ್ತಾನಂತ ಒಂದು ಕನ್ನಡ ಟೆಕ್ಸ್ಟ್ ಮಾಡಿ ಕಳಿಸ್ದೆ. ಹಾಕಿದ ಟೆಕ್ಸ್ಟಿಗೆ the very next day 24 ಅವರ್ಸಲ್ಲಿ ಒಂದು ದೇವ್ರ ಕೆಲಸ ಮಾಡಿ 8 ವರ್ಷ ಮನೆಗೆ ಬರದೇ ಇರೋನು ಈಗ ಸಡನ್ ಆಗಿ ಮನೆಗೆ ಬಂದು.
ಈಗೆಲ್ಲ 3 ಜನಕ್ಕೂ ಎದೆ ನೋವು ಸ್ಟಾರ್ಟ್ ಆಗಿ ಜಾಸ್ತಿ ಎದೆ ನೋವು ಅಂದ್ರೆ ನೋವು ನೋವು ಅಂದ್ರೆ ನಮ್ಮ 2 ಜೊತೆ ವಾಲೇನಿತ್ತು ಅದು ಅಡ ಇಕ್ಕಿದ್ವಿ 50,000ಕ್ಕೆ. ಮತ್ತೆ ಇನ್ನೊಬ್ರ ಹತ್ರ ಸಾಲನೂ ಮಾಡಿದ್ವಿ ನಾವು 30,000. ಅದನ್ನೆಲ್ಲ ಸಾಲ ಮಾಡಿದ್ರು ಕೂಡ ಎಷ್ಟು ಸಿಟಿ ಸ್ಕ್ಯಾನಿಂಗು ಮತ್ತು ನಾ ಎಲ್ಲ ಸ್ಕ್ಯಾನಿಂಗ್ದು ತೆಗ್ಸಿದ್ರು ಇವ್ರಿಗೆ ಯಾರಿಗೂ ಕಮ್ಮಿನೇ ಆಗಿಲ್ಲ. ಇವಾಗ ನಿನ್ನೆ ಮೊನ್ನೆಯಿಂದನೂ ಸ್ಕ್ಯಾನಿಂಗ್ ತೆಗ್ಸಿ ಅವ್ರಿಗೆ ಕಮ್ಮಿನೇ ಆಗಿಲ್ಲ. ಅವ್ರಿಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಾವು ಕಮ್ಮಿ ಆಗಿಲ್ಲ. ಇಲ್ಲಿ ಇವತ್ತಿಗೆ 9 ವಾರ ನಾನು ಪ್ರಾರ್ಥನೆ ಮಾಡಿ ಅವ್ರಿಗೆ ಕಂಟ್ರೋಲ್ ಆಗಿದೆ ಅಂತ ಇವ್ರಿಗೆ ಫುಲ್ ನಾರ್ಮಲ್ ಆಗಿದೆ. ಮತ್ತು ಇವ್ರಿಗೂ ಫುಲ್ ನಾರ್ಮಲ್ ಆಗಿದೆ. ನಿಮ್ಮೆಲ್ಲ ಕೃಪೆ ಅವ್ರ ಮೇಲೆ ಇಳಿದು ಬರಲಿ. ಅವ್ರಿಗೆ ಸ್ವಲ್ಪ ಪ್ರಾರ್ಥನೆ ಮಾಡಿ ಇನ್ನು ಆ ಕಡೆ ಹೋಗೋದಂಗೆ ಎಲ್ಲ ಪ್ರಾರ್ಥನೆ ಅವ್ರಿಗೆ ಮುಟ್ಟುವಂಗೆ ಪ್ರಾರ್ಥನೆ ಮಾಡಿ ಅವ್ರಿಗೋಸ್ಕರ.
ಸ್ತೋತ್ರ. ಆಮೆನ್.
ದೇವ್ರ ನಾಮಕ್ಕೆ ಸ್ತೋತ್ರ. ಇಷ್ಟೊಂದು ಉಪಕಾರಗಳನ್ನು ದೇವ್ರು ನಮಗೆ ಮಾಡಿದ್ದಾರೆ. ಮತ್ತೆ ಅಪ್ಪ ಅಮ್ಮನೂ ನಮಗೋಸ್ಕರ ಸಪೋರ್ಟ್ ಕೊಟ್ಟಿದ್ದೀವಿ, ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ. ಅವ್ರಿಗೆ ಕೋಟಿ ಕೋಟಿ ಸ್ತೋತ್ರಗಳು.
ಸ್ತೋತ್ರ. ಆಮೆನ್. ಹಲ್ಲೆಲೂಯಾ.
ಈ ಕುಟುಂಬದಲ್ಲಿ ಎಷ್ಟು ಅದ್ಭುತಗಳಾಗಿದೆ. ಮಗು ಇರಲಿಲ್ಲ, ಮಗು ಗಂಡು ಮಗು ಆಯಿತು. ನೆಕ್ಸ್ಟ್ ಮಗು ಮಾತಾಡ್ತಿರ್ಲಿಲ್ಲ, ಮಗು ಮಾತಾಡೋಕ್ಕೆ ಸ್ಟಾರ್ಟ್ ಆಯಿತು. ಗಂಡ ಕುಡಿತಿದ್ದ, ಕುಡಿಯೋದು ಬಿಟ್ಬಿಟ್ಟೆ. ಎಲ್ಲ ಆದ್ಮೇಲೆ ಎಲ್ಲ ಫುಲ್ ಮರ್ತು ಬಿಟ್ರು ಇವರು. ಎಲ್ಲ ಮರ್ತು ಚರ್ಚೆ ಬಿಟ್ಟು ಹೋಗ್ಬಿಟ್ರು. ನನಗಿದೆಲ್ಲ ಆಗಿದೆ ನನಗೆ ಗೊತ್ತಿಲ್ಲ, ಇವರು ಇಲ್ಲಿ ಬಂದಮೇಲೆ ಇಷ್ಟೆಲ್ಲ ಆಗಿದೆ ನನಗೆ ಗೊತ್ತಿಲ್ಲ. ಆದರೆ ಜುಲೈ 20ನೇ ತಾರೀಕು ಇವ್ರ ತಂದೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ನಾನು ಹೇಳಿದೆ, ನಿಮ್ಮ ಮನೇಲಿ ನಿಮ್ಮ ತಂದೆ ಮೇಲೆ ದುಷ್ಟಾತ್ಮನ ಹೋರಾಟ ಇದೆ, ತಂದೆ ಬಂದು ಬಿಡುವಾಕ ಅಷ್ಟು ಹೈಟಾಗಿರೋ ಮನುಷ್ಯ ಒಂದೇ ನೈಟಲ್ಲಿ he was struck down by the devil. ರಾತ್ರೋರಾತ್ರಿಯಲ್ಲಿ ಸೈತಾನ ಒಡೆಯ ಏಟಿಗೆ ಹಾಗೆ ಹಾರ್ಟ್ ಅಟ್ಯಾಕ್ ಆಗಿ ಕುಸ್ತು ಕೆಳಗೆ ಬಿದ್ದುಬಿಟ್ರು. ಬಿದ್ದಿದ್ದ ಏಟಿಗೆ ಇಲ್ಲಿ ಕೈ ಇಟ್ಕೊಂಡು ಸತ್ತಿದ್ದಾರೆ. ಅವರು ಸತ್ತು ಕೆಲವೇ ವಾರದಲ್ಲಿ ಈ 3 ಗಂಡು ಮಕ್ಕಳಿಗೂ ಅದೇ ಜಾಗದಲ್ಲೇ ಪೇಯ್ನ್ ಸ್ಟಾರ್ಟ್ ಆಯ್ತು ಅವ್ರಿಗೆ. ಒಬ್ಬ ಆದರೆ ಇವರು ಎಲ್ರಿಗೂ ಮೂವರೆಗೂ ಪೇಯ್ನ್ಸ್ ಬರುತ್ತೆ. ಆ ಪೇಯ್ನ್ ಬಂದರೆ ತಡೆಯೋಕೆ ಆಗಲ್ಲ, ಇವರೆಲ್ಲ ಬೆಡ್ ಮೇಲೆ ಒದ್ಲಾಡ್ತಾರೆ ಆ ರೀತಿ. ಯಾಕಪ್ಪ ಇತ್ತ ಆ ಪೇಯ್ನ್ ನಿನಗೆ? ಕೊಡೋನ್ ಮೊಬೈಲ್ ಹೆಂಗಿತ್ತ ಅಪ್ಪ ನೋವು?
ಇಲ್ಲಿ ಫುಲ್ಲು ಜೀವ ಹೋದಂಗೆ ಆಗುತ್ತೆ ಪಾಪ.
ಜೀವ ಹೋದಂಗೆ ಆಗ್ತಾ ಇತ್ತು ನೋಡ, ಉಸಿರು ಕಟ್ಟಂಗೆ ಆಗ್ತಾ ಇತ್ತು.
ಈ ಕಾಯಿ ಎಲ್ಲ ಕರುಳೆಲ್ಲ ಒಳಗಡೆ ಬಾಯಿಗೆ ಬಂದಂಗೆ
ಅವನಿಗೂ ಆಗ್ತಾ ಇತ್ತಾ? ಇದೆಲ್ಲ ಎಪ್ಪು ಕಟ್ಬಿಡತ್ತೆ, ಇಡೀ ಹೊಟ್ಟೆನೇ ಎಪ್ಪು ಕಟ್ಬಿಡತ್ತೆ. ಹಾಂ, ಅವನಿಗೆ
ನಮಗೂ ಬರುತ್ತೆ ಫಸ್ಟ್, ನಮಗೂ ಜೀವ ಹೋದಂಗೆ ಆಗುತ್ತೆ, ಜೀವ ಹೋದಂಗೆ ಆಗುತ್ತೆ.
ಹಾಂ ಅಲ್ಲ, ಮೈಕಲ್ಲಿ ಇಟ್ಕೊಂಡು ಮಾತಾಡಪ್ಪ. ಹಾಂ, ಮಾತಾಡ, ಬರಕ್ಕೆ ಕೇಳಿಸ್ತಾ ಇದೆ, ಮಾತಾಡಪ್ಪ.
ಜೋ ಫುಲ್ಲು ಪ್ಲೇನ್ ಜಾಸ್ತಿ ಆಗುತ್ತೆ.
ಹಾಂ,
ನಮ್ಮಪ್ಪ ನನ್ನ ಕೈಯಲ್ಲೇ ಸತ್ತೋಗಿದ್ದು.
ಅವ್ರ ಮಡಿಲಲ್ಲೇ ಗೆದ್ದು ಅವ್ರು ಸತ್ತಿದ್ದಂತೆ ಅವ್ರ ತಂದೆ.
ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ಬೇಕಾದ್ರೆ 10 ನಿಮಿಷದಲ್ಲಿ ಜೀವ ಬಿಟ್ಟೋದ್ರು.
ಓ
10 ನಿಮಿಷದಲ್ಲಿ ಜೀವ
ಸ್ತೋತ್ರ.
ಹಾರ್ಟ್ ಆಗಿ ಒಬ್ಬನೇ ಒಬ್ಬ ತಗೊಂಡೋಗ್ತಿದ್ದೆ ಆವತ್ತು, ಸತ್ತೇ ಹೋಗ್ಬಿಟ್ರು.
ಬಿಟ್ಟೈತೆ. ಇವರೆಲ್ಲ ಹಿಂಗೆ ಆಗಿದ್ದಷ್ಟೇ. ನಿನ್ನೆ ನಾನು ಇವ್ರು ಪ್ರೇ ಮಾಡ್ಬೇಕಾದ್ರೆ 4 ಜನ ಹೆಣ್ಣು ಗಂಡು ಮಕ್ಕಳು ಈ ಎಲೆ ಅಡಿಕೆಲ್ಲ ಅಗತ್ಕೊಂಡು ಒಂದು ಹೆಂಗಸು ಸಮಾಧಿ ಮುಂದೆ ಕೂತ್ಕೊಂಡಿದ್ದೆ. ಬೇಗ ಹೇಳ್ಕೊಂಬಂದ್ರ ಅವನ್ನ ಒಳಗೆ ಹಾಕೋರು ಅಂತ ಹೇಳ್ತಾರೆ. ನಾನು ಏನಿದೆಯಲ್ಲ ತೋರ್ಸತ್ತಲ್ಲ ಇವ್ರ ಬಗ್ಗೆ ಅಂತ ಕೇಳಿದ್ರೆ, ನನಗೆ ಇವ್ರ ತಂದೆ ಸತ್ತಿರೋದೇ ಗೊತ್ತಿಲ್ಲ. ದುರಾತ್ಮ ಒಳಗೆ ಹಾಕ್ಬಿಟ್ಟು ಜಸ್ಟ್ ಹಿಂಗೆ ಟೆಸ್ಟ್ ಮಾಡತ್ತದು. ಹಿಂಗೆ ತಿರುಗಿಸ್ಬೇಕಾದ್ರೆ ಅಷ್ಟು ಗರ್ಜನೆಯಿಂದ ಅಪ್ಪ ಕೂಗಿ ಅರಸ್ತಾನೆ. ಆ ಸೇಮ್ ನೋವೇ ಈ ಮಕ್ಕಳಿಗೆ ಬಂದಿರೋದು ದೇವರಾತ್ಮ ನನಗೆ ತೋರಿಸಿದ್ರು. ನನ್ನ ಪ್ರಿಯ ದೇವ ಮಕ್ಕಳೇ, ತಂದೆ ತಾಯಿಗಳ ದೋಷ ಫಲಗಳು ಹೇಗೆ ಮಕ್ಕಳ ಮೇಲೆ ಬರುತ್ತೆ ಅನ್ನೋದು ವಿಷನ್ ಹಾಕಿ ದೇವ್ರು ಹೇಳ್ತಾರೆ. ಅಂದ್ರೆ ಏನು ದೇವ್ರಿಗೆ ಮಹಿಮೆ ಪಡಿಸ್ಬೇಕಂತ ನನಗೆ ಗೊತ್ತಿಲ್ಲ. ಇವ್ರ ತಂದೆ ಸತ್ತಿರೋದು ಗೊತ್ತಿಲ್ಲ. ಪ್ರೇಯರ್ ಆದ್ಮೇಲೆ ಕೇಳಿದೆ, ನಿಮ್ಮ ತಂದೆ ಎಲ್ಲಿದ್ದಾರೆ? ನಮ್ಮ ತಂದೆ ಸತ್ತಿ ಇವಾಗಲೇ 4 ತಿಂಗಳಾಯ್ತು. ಅದೇ ಜಾಗದಲ್ಲಿ ಈ 3 ಗಂಡು ಮಕ್ಕಳಿಗೂ ಆಗಿದೆ. ನಿನ್ನೆ ಪ್ರೇ ಮಾಡಬೇಕಾದ್ರೆ ಇನ್ಸ್ಟೆಂಟ್ ಡೆಲಿವರೆನ್ಸ್ ದೇವರ ಮಕ್ಕಳಿಗೆ ಕೊಟ್ಬಿಟ್ರು.
Amen. Hallelujah.
2 ವರ್ಷ ಮಗು ಮಾತಾಡದೇ ಇರೋ ಮಗು ಇವತ್ತು ಮಾತಾಡೋಗೆ ಆಗಿದೆ ಅಂದರೆ ಎಂಥ ಆಶ್ಚರ್ಯ ರೀ. ಗ್ರೇಸ್ ಮಿನಿಸ್ಟ್ರಲ್ಲಿ ಕಣ್ಣು ಬಂದಿದೆ, ಬಾಯಿ ತೆಗೆಯಲ್ಪಟ್ಟಿದೆ, ಕುಂಟ್ರು ನಡೆದಿದ್ದಾರೆ, ಸಾಯುವಂಥ ಗಳಿಗೆಲ್ಲಿಂತ ವ್ಯಕ್ತಿ ಸಹ ಬದುಕಿದ್ದಾರೆ ಇವತ್ತು ನಮ್ಮ ಮಿನಿಸ್ಟ್ರಲ್ಲಿ.
Amen. Hallelujah.
ದೇವ್ರಿಗೆ ಸ್ತೋತ್ರ. ನನ್ನ ಪ್ರಿಯ ದೇವ ಮಕ್ಕಳು, ನಾನು ಹೇಳ್ತೇನೆ, ದೇವರಿಂದ ಅಸಾಧ್ಯವಾದ ಕಾರ್ಯ ಒಂದೂ ಇಲ್ಲ. ನೀ ನಂಬಿಟ್ರೆ ಖಂಡಿತ ದೇವರೆಲ್ಲ ಕೆಲಸ ನಿಮಗಾಗಿ ಎಲ್ಲ ಆಯ್ತ ಮಾಡಿ ಕೊಡ್ತಾರೆ. ಈ ಮಗಳು ಮಾಡಿದ ಒಂದೇ ಒಂದು ಕಣ್ಣೀರ ಪ್ರಾರ್ಥನೆ, ನಾನು ಹೇಳ್ತೇನೆ, ಒಂದು ಓಬೇದೋಮ ಮಾಡಿದ ಪ್ರಾರ್ಥನೆ ಇಡೀ ಊರಿಗೆ ರಕ್ಷಣೆ ಬಂದ್ಬಿಡ್ತು.
Amen. Hallelujah.
ಎರಡನೇ ಆದಾಮಾಗಿಂದ ಒಂದು ಯೇಸು ಸ್ವಾಮಿ ಮಾಡಿದ ಗೆತ್ಸೆಮನೆ ತೋಟದ ಪ್ರಾರ್ಥನೆ ಇಡೀ ಪ್ರಪಂಚಕ್ಕೆ ಆಶೀರ್ವಾದ ಬಂತು.
Amen.
ಒಂದು ಈ ತಾಯಿ ಮಾಡಿದ ಒಂದು ಪ್ರಾರ್ಥನೆ ರಕ್ಷಣೆ, ನನ್ನ ಗಂಡ ಸತ್ರು ಪರಲ್ಲಿ ನಾನು ಕರ್ತನ ಬಿಡಲ್ಲ ಅನ್ನೋಂಥ ವೈರಾಗ್ಯ ಬಂತಲ್ಲ, ದೇವ್ರು ಅದನ್ನು ಮೆಚ್ಚಿಬಿಡ್ತಾರೆ.
Hallelujah.
ಯಾವ ಸ್ಥಿತಿಲಿ ನೋಡಿ, ನೇಣು ಹಾಕೋಬೇಕು, ಸತ್ತೋಗ್ಬೇಕಂತ ಹೇಳಿ ಹೋಗಿದ್ದಾರೆ. ಯಾವುದೋ ಸಭೆಗೆ ಹೋಗಿದ್ದಾರೆ. ಯಾವ ಸಭೆಗೆ ಹೋಗಿದ್ದ ಅವಾಗ ಏಸಪ್ಪ ಹೆಂಗೆ ಕರ್ಕೊಂಬಂದ್ರಮ್ಮ ಅಪ್ಪನ?
ಅದು ಎರಡು ಸಭೆಗೆ ಹೋಗಿದ್ವಿ ನಾವು, ಇಬ್ಬರು ಮೈದ್ದರು, ಈ ಪಾಪು ನನ್ನ ಜೊತೆಲೇ ಇತ್ತು. ಎರಡು ಸಭೆಗೆ ಹೋಗ್ತಾ ಇದ್ವಿ. ಚರ್ಚಲ್ಲೇ ಸಭೆಯಲ್ಲಿ ಕೂತ್ಕೊಂಡು ಪ್ರೇಯರ್ ಕೇಳ್ತಾ ಇದ್ದೀವಿ. ನನಗೆ ಪ್ರೇಯರ್ ಕೇಳೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ನಾನು ಎದ್ದು ಬಂದ್ಬಿಟ್ಟೆ ಹೊರಗಡೆ. ಅವಾಗ ಹೇಳಿದ್ರು ನನ್ನ ಚಿಕ್ಕ ಮೈದ ಹೊರಗಡೆ ಬಂದರು ಅವರು. ಮತ್ತೆ ಇನ್ನು ಇವರು ಹೊರಗಡೆ ಬಂದ್ಬಿಟ್ರಿಲ್ಲ, ನಾನು ಹೋಗ್ತೀನಿ, ನಾನು ಈ ಚರ್ಚ್ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿದೆ. ನನಗೆ ಅವಾಗ ಅಪ್ಪ ಅಮ್ಮ ಎದುರುಗಡೆ ಬರ್ತಾ ಇದ್ದಾರೆ. ಅದೇ
ವಿಷನ್ ಆಗಿ ಹಾಗೆ ರೈ ವಿಷನ್ ಇವಳು ನೋಡ್ತಾಳಂತೆ, ಅಪ್ಪ ಅಮ್ಮನ ಇಬ್ರು ಮುಂದ್ಗಡೆ ಇವಳು ಮುಂದೆ ಬರೋದು ಯಾಕೆ?
ಅಪ್ಪ ಅಮ್ಮ ನನ್ನ ಎದುರುಗಡೆ ಬರ್ತಾ ಇದ್ದಾರೆ. ನಾನು ಕೇಳಿದೆ, ಅಪ್ಪ ನಾನು ರಾತ್ರಿ ನಿನ್ನೆ ಬಂದು ಅಪ್ಪನ ಕೇಳ್ತಾ ಇದ್ದೀನಿ, ಅಪ್ಪ ಏನು ಸ್ವಲ್ಪ ಹೇಳಿದ್ರು ನನಗೆ, ನೀನು ಬೇರೆ ಸಭೆಗೆ ಹೋಗಬೇಡ, ಇಲ್ಲೇ ಸಭೆಯಲ್ಲಿ ಬಂದುಬಿಟ್ಟು ನಿನ್ನ ಪ್ರಾರ್ಥನೆನೋ ದೇವ್ರು ಕೇಳ್ತಾನೆ, ನಿನ್ಗೊಳ್ಳೆ ಅದ್ಭುತ ಕಾರ್ಯಗಳು ನೆರವೇರುತ್ತೆ ಅಂತ ಅಪ್ಪ ಹೇಳಿ ನಮಗೆ ಪ್ರಾರ್ಥನೆ ಮಾಡಿದ್ರು.
ನೋಡಿ, ಇವಳನ್ನ ಯಾವ ಕಡೆ ಕರ್ಕೊಂಬರ್ತಾರೆ, ಒಂದು ಸೇವಕನ ಪ್ರವಾದಿನ ತೋರಿಸಿ ನಿನ್ನ ಜೀವನದ ಆಶೀರ್ವಾದ, ನಿನ್ನ ಸ್ಟೋರ್ ಹೌಸ್ ಈ ಸೇವೆ Grace Ministry ಇದೆ.
ಸ್ತೋತ್ರ. ಆಮೆನ್.
ಎಲ್ಲ ಆಶೀರ್ವಾದ ನಿನಗಾಗಿ ಇಲ್ಲಿಟ್ಟಿದ್ದೀನಿ ಸೇವಕರ ಮೂಲಕ.
ಹಲ್ಲೆಲೂಯಾ.
ನೀನು ಇಲ್ಲಿ ಬಂದರೆ ಅದು ಕೆಲಸ ಆಶೀರ್ವಾದ ಮಾಡ್ತೀವಿ.
ಆಗುತ್ತೆ.
ಎಷ್ಟು ಅದ್ಭುತವಾದ ಕಾರ್ಯ, ತಿಳಿ ತಿಳಿಯಾಗಿ ಎಳೆ ಎಳೆಯಾಗಿ ದೇವ್ರ ಕಾರ್ಯ ಮಾಡಿದ್ದಾರೆ. 3 ಗಂಡು ಮಕ್ಕಳು ಆ ಥರ ನೋವು ಬರುತ್ತೆ, ಚೀರಿ ಕೂತ್ಕೊಂಡು ಅಳ್ತಾರಂತೆ ಮಕ್ಕಳು. ಹೇಗೆ ಅಂದರೆ ಒದ್ದಾಡಿ ಒದ್ದಾಡಿ ಅಳ್ತಾರೆ, ಇಡೀ ರಕ್ತ ಎಲ್ಲ ಎಪ್ಪುಕಟ್ಬಿಡತ್ತಂತೆ. 1-1.5 ಗಂಟೆಗಳ ಕಾಲ ವಿಲ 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 ಅಂತ ಒದ್ದಾಡ್ತಾ ಒದ್ದಾಡ್ತಾ ಆಮೇಲೆ ಪ್ರಾರ್ಥನೆ ಆಗ್ತಾ ಆಗ್ತಾ ಇವರೆಲ್ಲ ಚೆನ್ನಾಗಾಗೋದು ನೋಡಿ ಇವಾಗ ಎಲ್ಲ ಅಣ್ಣಂದರು ಮತ್ತೆ ವಾಪಸ್ ಬಂದಿದ್ದಾರೆ.
ಆಮೆನ್. ಹಲ್ಲೆಲೂಯಾ.
ಈ ನೋವಿಲ್ಲ ಅಂದ್ರೆ ಬಂದಿರೋರು ಇವರು. ಅದಕ್ಕೆ ನಾನು ಹೇಳೋದು, ನೋವುಗಳನ್ನ ಕಳ್ಸಪ್ಪ, ಬೇಗ ಬರ್ಲಪ್ಪ. ಈ ನೋವಿಲ್ಲ ಬರ್ತೀರಾ? ಈಗೆಲ್ಲ ಬರ್ತೀರವ್ರ ಇವರು? ಓ ಗೊಂಜಾಲು ಹೋಗಲ್ಲ ಅಂದ್ಬಿಡೋರು. ಇವಾಗ ಇಲ್ಲಿ ಬಂದು ಸುಮ್ಮನೆ ಕೂತವೆ ನೋಡಿ.
ನೋವು ಎಲ್ಲ ಹೋಯ್ತು.
ಹಾ, ಯಾಕೆ? ದೇವ್ರು ತನ್ನ ಮಕ್ಕಳನ್ನ ಯಾರು ಪ್ರೀತಿ ಮಾಡ್ತಾರೆ, ಅವ್ರು ಯಾರನ್ನ ಪ್ರೀತಿಸ್ತಾರೆ ಅವ್ರನ್ನ ತನ್ನ ಸನ್ನಿಧಿಗೆ ಕರ್ತಾರೆ.
ಶಿಕ್ಷಿಸ್ತಾರೆ. ಆಮೆನ್. ಹಲ್ಲೆಲೂಯಾ.
ಯಾರನ್ನ ಪ್ರೀತಿ ಮಾಡ್ತಾರೆ ಅವ್ರನ್ನ ಗದರಿಸ್ತಾರೆ, ಶಿಕ್ಷಿಸ್ತಾರೆ. ಶಿಕ್ಷಿಸೋದ್ರೆ ಶಿಕ್ಷೆ ಅಂದ್ರೇನು? ಶಿಕ್ಷಣ. ಅವ್ನು ನಿಮ್ಗೆ ಶಿಕ್ಷಣ ಕೊಡ್ತಾರೆ. ಆ ಶಿಕ್ಷಣವೇ ನಿಮಗೆ ಒಂದು ಶಿಕ್ಷೆಯಾಗಿ ಕಾಣಲ್ಪಡತ್ತೆ.
ತರಬೇತಿ,
ಆದರೆ ಅದು ಶಿಕ್ಷೆ ಅಲ್ಲ, ಅದು ನಿಮ್ಮನ್ನ ಚಾಸನಿಗೆ ಮಾಡ್ತಾ ಇದ್ದಾರೆ.
ತರಬೇತಿ. ಹಲ್ಲೆಲೂಯಾ.
ತಾನು ಕರ್ತನ ಯಾರನ್ನ ಪ್ರೀತಿಸ್ತಾನ ಅವ್ರನ್ನ ಗದರಿಸ್ತೀನಿ ಅಂತಾರೆ. ಬ್ಲೆಸ್ಸಿಂಗ್ ತುಂಬಾ ಸಂತೋಷಮ್ಮ, ಇಷ್ಟು ದೇವರು ಅದ್ಭುತ ಮಾಡಿದ್ದಾರೆ. ಕರ್ತನ ಆಶೀರ್ವಾದ ಮಾಡಲಿ. ಓಕೆ.